ಭಾರತ್ ಮಾತಾ ಕಿ! ಭಾರತೀಯ ಜನತಾ ಪಕ್ಷಕ್ಕೆ, ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ತೈಲ ಬೆಲೆಯಲ್ಲಿ ಏರಿಸಿರುವಂತಹ ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಜನರ ಮೇಲೆ ಹೊರೆ ಮಾಡ್ತಿರುವ ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಭ್ರಷ್ಟ ಸಿದ್ದರಾಮಯ್ಯ ಅವರಿಗೆ, ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಮೇಲಿಂದ ಮೇಲೆ ಬೆಲೆ ಏರಿಸುತ್ತಿರುವ ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಮೇಲಿಂದ ಮೇಲೆ ಬೆಲೆ ಏರಿಸುತ್ತಿರುವ ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಭ್ರಷ್ಟ ಡಿ ಕೆ ಶಿವಕುಮಾರ್ಗೆ, ಭಾರತ್ ಮಾತಾ ಕಿ! ಭಾರತೀಯ ಜನತಾ ಪಕ್ಷಕ್ಕೆ ಧಿಕ್ಕಾರ, ಧಿಕ್ಕಾರ ಕಾಂಗ್ರೆಸ್ ಸರ್ಕಾರಕ್ಕೆ, ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ.
ಭಾರತ್ ಮಾತಾ ಕಿ! ಭಾರತೀಯ ಜನತಾ ಪಕ್ಷಕ್ಕೆ, ಸನ್ಮಾನ್ಯ ನರೇಂದ್ರ ಮೋದಿ ಅವರಿಗೆ, ಭಾರತ್ ಮಾತಾ ಕಿ! ಭಾರತ್ ಮಾತಾ ಕಿ! ಭಾರತ್ ಮಾತಾ ಕಿ! ಹಲೋ, ಇನ್ನು ಕೆಲವೇ ನಿಮಿಷದಲ್ಲಿ ಸನ್ಮಾನ್ಯ ಶಾಸಕರಂತ ಬಸವರಾಜ ಯತ್ನಾಳ್ ಅವರು ಆಗಮಿಸ್ತಾ ಇದ್ದಾರೆ. ಅದಕ್ಕೆಲ್ಲಂತ ಎಲ್ಲ ಬಂದಂತ ಬಿಜೆಪಿ ಕಾರ್ಯಕರ್ತರು ಹಾಗೂ ರೈತ ಮೋರ್ಚಾ ಹಿತೈಷಿಗಳು ಎಲ್ಲರೂ ಈ ಹೈವೇ ಮಧ್ಯಭಾಗದಲ್ಲಿ ಬಂದು ನಿಂದಿರಬೇಕು. ಇನ್ನು ಕೆಲವೇ ನಿಮಿಷದಲ್ಲಿ ಈ ಹೋರಾಟವನ್ನ ಚಾಲನೆ.
ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ,
ಕಾಂಗ್ರೆಸ್ ಸರ್ಕಾರಕ್ಕೆ, ದುಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಬೋಲೋ ಭಾರತ್ ಮಾತಾ ಕಿ! ಸುಲಿಗೆಯನ್ನು ಮಾಡುತ್ತ ಕಾಂಗ್ರೆಸ್ ಸರ್ಕಾರಕ್ಕೆ, ಇಲಾಖೆಯಲ್ಲಿ ಸುಲಿಗೆ ಮಾಡುವಂತ ಕಾಂಗ್ರೆಸ್ ಸರ್ಕಾರಕ್ಕೆ, ಬೋಲೋ ಭಾರತ್ ಮಾತಾ ಕಿ! ಎಲ್ಲಿವರೆಗೆ ಹೋರಾಟ? ಎಲ್ಲವರೆಗೆ ಹೋರಾಟ? ಬೋಲೋ ಭಾರತ್ ಮಾತಾ ಕಿ! ಭಾರತೀಯ ಜನತಾ ಪಕ್ಷಕ್ಕೆ, ಭಾರತೀಯ ಜನತಾ ಪಕ್ಷಕ್ಕೆ, ಬೋಲೋ ಭಾರತ್ ಮಾತಾ ಕಿ!
ತೈಲ ಬೆಲೆ ಏರಿಸಿರುವಂತಹ ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಪೆಟ್ರೋಲ್ ಹಾಗೂ ಡೀಸೆಲ್ ಬೆಲೆ ಏರಿಸಿದ ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ನೇರವಾಗಿ ಬಡವರ ಮೇಲೆ ನೆರವೇರುವಂತ ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಎಸ್ ಟಿ ನಿಗಮದ ಹಣವನ್ನು ದುರುಪಯೋಗ ಮಾಡಿಕೊಂಡಂತ ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಎಸ್ ಟಿ ನಿಗಮದ ಫಂಡ್ ಅನ್ನು ದುರುಪಯೋಗ ಮಾಡಿಕೊಂಡಂತ ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ದಲಿತ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ದಲಿತ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ಎಸ್ ಟಿ ನಿಗಮದ ಫಂಡ್ ಅನ್ನು ದುರುಪಯೋಗ ಮಾಡಿಕೊಂಡ ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಮೇಲಿಂದ ಮೇಲೆ ತೈಲ ಬೆಲೆ ಏರಿಸಿದ ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ. ಬೋಲೋ ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ಆವಾಜ್ ದೋ, ಆವಾಜ್ ದೋ.
ಪೆಟ್ರೋಲ್ ಮತ್ತು ಡೀಸೆಲ್ ಬೆಲೆ ಏರಿಕೆಯಿಸುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ, ದಲಿತ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ಎಸ್ಟಿ ಅಭಿವೃದ್ಧಿ ನಿಗಮ ಹಣ ಹಣವನ್ನು ವರ್ಗಾವಣೆ ಮಾಡಿದ ಕಾಂಗ್ರೆಸ್ ಸರ್ಕಾರಕ್ಕೆ, ದಲಿತ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ಸಿದ್ದರಾಮಯ್ಯಗೆ. ಪೆಟ್ರೋಲ್ ಮತ್ತು ಡೀಸೆಲ್ ಬೆಲೆ ಏರಿಕೆ ಮಾಡಿದ ಕಾಂಗ್ರೆಸ್ ಸರ್ಕಾರಕ್ಕೆ.
ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ಕಾಂಗ್ರೆಸ್ ಸರ್ಕಾರಕ್ಕೆ, ಕಾಂಗ್ರೆಸ್ ಸರ್ಕಾರಕ್ಕೆ, ಸಿದ್ದರಾಮಯ್ಯ ಅವರಿಗೆ
ಧಿಕ್ಕಾರ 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 ಧಿಕ್ಕಾರ. ತೈಲ ಬೆಲೆ, ಇಂಧನ ಬೆಲೆ ಏರಿಕೆ ಮಾಡಿದ್ದಕ್ಕೆ, ಬಡವರ ಹಣ ಲೂಟಿ ಮಾಡಿದ್ದಕ್ಕೆ, ದಲಿತ ವಿರೋಧಿ ದಲಿತ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ.
ಆವಾಜ್ ದೋ, ಆವಾಜ್ ದೋ. ಬೋಲೋ ಭಾರತ್ ಮಾತಾ ಕಿ. ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಭ್ರಷ್ಟ ಸಿದ್ದರಾಮಯ್ಯ ಕಾಲನಿಗೆ, ಭ್ರಷ್ಟ ಸಿದ್ದರಾಮಯ್ಯ ಕಾಲನಿಗೆ, ತೈಲ ಏರಿಸಿದ ಕಾಂಗ್ರೆಸ್ ಸರ್ಕಾರಕ್ಕೆ.
ಸರ್ಕಾರದಲ್ಲಿ ಇರ್ತಕ್ಕಂಥ ಶಾಸಕರು, ಸಚಿವರ ಅಸಮಾಧಾನ ಅವರು ತಮ್ಮ ತಮ್ಮ ಕ್ಷೇತ್ರಕ್ಕೆ ಅವರು ಛೀಮಾರಿ ಹಾಕ್ಲಾಕತ್ತಾರ. ಯಾಕಂದ್ರೆ ಬಿಜೆಪಿ ಸರ್ಕಾರದಲ್ಲಿ ಇರ್ತಕ್ಕಂಥ ಅನುದಾನಗಳ ಕಡಿತ ಮಾಡಿದಂದ್ರೆ ನೀವೇನು ನೈಪಾಯಿ ನಯಾ ಪೈಸೆನೂ ಕೊಟ್ಟಿಲ್ಲ. ನೀವು ಬರೀ ಬಿಟ್ಟಿ ಯೋಜನೆ ಮಾಡಿ ಸಾಕಷ್ಟು ಜನರಿಗೆ ಅನ್ಯಾಯ ಆಗತ್ತೆ. ನಿಮ್ಮ ಸರ್ಕಾರದ ಸಚಿವರು, ಶಾಸಕರೇ ಅಸಮಾಧಾನ. ಹೀಗಾಗಿ ಈ ಸಂಜೆ ದಿವಸದಲ್ಲಿ ಆರು ದಿವಸದಿಂದ ಮೊನ್ನೆ ಎಂ ಪಿ.
ಎಲೆಕ್ಷನ್ ಜನ ತೋರ್ಸ್ಯಾರ ನಿಮ್ಗೆ ಏನ್ ಹೇಳ್ತೀರ ಅವಕಾಶ? ಯಾಕಂದ್ರೆ ಎಂ ಪಿ ಎಲೆಕ್ಷನ್ ಒಳಗ ಸಾಕಷ್ಟು ನೀವು ನಿರೀಕ್ಷೆ ಇಟ್ಟಿದ್ರಿ, ವಿತ್ತೀಯ ಯೋಜನೆಗೆ ಜನ ಮರಳಾಗಿ ಮತ್ತೆ ನಾವು ಓಟ್ ಹಾಕ್ತಾರಪ್ಪ, ಹಂಗಾಗ್ಲಿಲ್ಲ.
ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ತೈಲ ಬೆಲೆ ಏರಿಸಿದ ಕಾಂಗ್ರೆಸ್ ಸರ್ಕಾರಕ್ಕೆ, ತೈಲ ಬೆಲೆ ಏರಿಸಿದ ಕಾಂಗ್ರೆಸ್ ಸರ್ಕಾರಕ್ಕೆ. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ.
ಭಾರತೀಯ ಜನತಾ ಪಾರ್ಟಿ ಬಿಜಾಪುರ ಜಿಲ್ಲೆ ಹಾಗೂ ನಗರ ಮಂಡಲ ಹಾಗೂ ನಾಗಠಾಣ ಮಂಡಲ ವತಿಯಿಂದ ಇವತ್ತ ಬೃಹತ್ ಬೃಹತ್ ಪ್ರತಿಭಟನಾ ರ್ಯಾಲಿಯನ್ನು ನಾವು ಹಮ್ಮಿಕೊಂಡಿದ್ದೇವೆ. ಇನ್ನು ಕೆಲವೇ ಕ್ಷಣದಲ್ಲಿ ಜನಪ್ರಿಯ ಶಾಸಕರಾದಂತಹ ಯಾವುದೇ ಒಂದು ಕೆಲಸ
ಭಾರತೀಯ ಜನತಾ ಪಕ್ಷಕ್ಕೆ ಸನ್ಮಾನ್ಯ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಆಗಮಿಸಿದ್ದಾರೆ. ದಯಮಾಡಿ ಎಲ್ಲರೂ ಶಾಂತ ರೀತಿಯಿಂದ ಇಲ್ಲಿ ಬರಬೇಕು.
ಹಲೋ, ದಯಮಾಡಿ ರಿಂಗ್ ಮಾಡ್ಬೇಕು ಎಲ್ಲರೂ ಕೈ ಹಿಡಿದು. ರೌಂಡ್ ಸರ್ಕಲ್ ಮಾಡಿ, ಪೂರಾ ರೌಂಡ್ ರೌಂಡ್ ಕವರ್ ಮಾಡ್ರಿ. ರೌಂಡ್ ರಿಂಗ್ ರೌಂಡ್. ಒಂದ್ ನಿಮಿಷ, ಸ್ವಲ್ಪ ಮಾಧ್ಯಮದವರು ಸ್ವಲ್ಪ ಸರ್ಕಲ್ ಹಿಂದ್ ಸರಿ, ಸ್ವಲ್ಪ ಹಿಂದ್ ಸರಿ, ಸ್ವಲ್ಪ ಸರ ಸರ್ಕಲ್ ಮಾಡ್ರಿ ಎಲ್ಲರೂ. ಕೈ ಚೈನ್ ಹಿಡ್ರಿ, ಹಿಂದ್ ಸರಿ, ಚೈನ್ ಹಿಡಿದು ಸರ್ಕಲ್ ಮಾಡ್ರಿ, ಸರ್ಕಲ್ ಮಾಡಿ ಕೈ ಹಿಡ್ರಿ, ಕೈ ಹಿಡ್ರಿ, ಹಿಂದ್ ಸರಿ, ಕೈ ಕೈ ಸರ್ಕಲ್ ಹಿಡ್ರಿ. ಸರಿ, ಸ್ವಲ್ಪ ಸ್ವಲ್ಪ ದಯಮಾಡಿ ಹಿಂದ್ ಸರಿ ಎಲ್ಲರೂ. ಬೋಲೋ ಭಾರತ್ ಮಾತಾ ಕಿ. ಸ್ವಲ್ಪ ಮಾಧ್ಯಮದವ್ರು ಹಿಂದ್ ಸೇರಿ, ಸ್ವಲ್ಪ ದಯಮಾಡಿ ನೀವು ಹಿಂದ್ ಸೇರಿದ್ರೆ ನಮ್ಗೆ ನಿಂದ್ರಾಕಾಗಲ್ಲ. ಪೂರ್ತಿ ಸರ್ಕಲ್ ಮಾಡ್ರಿ, ಸರ್ಕಲ್ ಮಾಡ್ರಿ, ಪೂರ ರಸ್ತೆ ತಡೆ ಮಾಡ್ರಿ, ರೌಂಡ್ ಚೈನ್ ಮಾಡ್ರಿ, ಚೈನ್ ಮಾಡ್ರಿ, ಚೈನ್ ಚೈನ್ ಮಾಡ್ರಿ, ಚೈನ್ ಚೈನ್ ಸರ್ಕಲ್ ಮಾಡ್ರಿ. ಒಬ್ರೊಬ್ರು ಕೈ ಹಿಡ್ರಿ, ಕೈ ಹಿಡ್ರಿ ಸರ್ಕಲ್.
ಸ್ವಲ್ಪ ಹಿಂದ್ ನಿಂತವ್ರೆಲ್ಲ ಮುಂದ್ ಬರ್ರಿ ಈ ಕಡೆ. ಹಿಂದ್ ನಿಂತವ್ರೆಲ್ಲ ಈ ಕಡೆ ಈ ರಸ್ತೆ ಬರ್ರಿ, ಈ ರಸ್ತೆ ಬರ್ರಿ ಬರ್ರಿ. ಹಿಂದ್ ನಿಂತವ್ರು ಡಬ್ಬಿ ಆಡೋರು, ಡಬ್ಬಿ ಆಡೋರು, ವಿವೇಕಾನಂದ ಡಬ್ಬಿ ಆಡೋರು, ಡಬ್ಬಿ ಆಡೋರು ಈ ಕಡೆ ಬರ್ಬೇಕು ಎಲ್ಲರೂ. ಈ ಕಡೆ ಕರ್ಕೊಂಡ್ ಬಂದ್ಬೇಕು ಎಲ್ಲರೂ. ಈ ಸೈಡ್ ಬರ್ರಿ.
ಸುನಿಲ್ ಸರ್, ಸುನಿಲ್ ಸರ್,
ಈ ಕಡೆ ಹಿಂದ್ ಬರ್ರಿ, ಈ ಕಡೆ ಸೈಡ್, ಈ ಸೈಡ್ ಎಲ್ಲರೂ ಬರ್ರಿ.
ಸುನಿಲ್ ಸರ್,
ಸನ್ಮಾನ್ಯ ನರೇಂದ್ರ ಮೋದಿಜಿ ಅವರಿಗೆ, ಬಸನಗೌಡ ಪಾಟೀಲ್ ಯತ್ನಾಳ್ ಅವರಿಗೆ. ಪರಸ್ಪರ ಕಾರ್ಯಕರ್ತರು ಮಾತನಾಡಬಾರದು.
ಸಿಎಂ ಸಿದ್ದರಾಮಯ್ಯ ಅವರ ಒಂದು ಪ್ರತಿಕೃತಿಯನ್ನ ಇಲ್ಲಿ ಮಾಡಿ ಅದಕ್ಕೆ ಒಂದು ಭಾವ ಅದಕ್ಕೆ ಒಂದು ಸಿದ್ದರಾಮಯ್ಯ ಭಾವಚಿತ್ರವನ್ನು ಸಹಿತ ಅಂಟಿಸಿ ಪ್ರತಿಭಟನೆಯನ್ನ ಮಾಡ್ತಾ ಇರುವಂತದ್ದು.
ಕೆಲವೇ ಕ್ಷಣಗಳಲ್ಲಿ ನಗರ ಶಾಸಕರು ಮಾತನಾಡಲಿದ್ದಾರೆ, ದಯವಿಟ್ಟು ಶಾಂತತೆಯನ್ನು ಕಾಪಾಡ್ಕೋಬೇಕು. ಇವತ್ತು ಭಾರತೀಯ ಜನತಾ ಪಾರ್ಟಿ ವಿಜಯಪುರ ಜಿಲ್ಲೆ ನಗರ ಮಂಡಲ ಹಾಗೂ ನಾಗಠಾಣ ಮತಕ್ಷೇತ್ರದಿಂದ ಹಮ್ಮಿಕೊಂಡಿರ್ತಕ್ಕಂಥ ಈ ಒಂದು ರಸ್ತಾ ರೋಕೋ ಚಳವಳಿಯಲ್ಲಿ ಭಾಗವಹಿಸಿದ ಜಿಲ್ಲೆಯ ಕ್ರಿಯಾಶೀಲ ಅಧ್ಯಕ್ಷರಾದ ಆರ್ ಎಸ್ ಪಾಟೀಲ್ ಕುಚ್ಬಾಳ್ ಅವರಿಗೆ ಜಿಲ್ಲಾ ಘಟಕದಿಂದ ನಾನು ತುಂಬ ಹೃದಯ ಸ್ವಾಗತವನ್ನು ಬಯಸ್ತೇನೆ.
ಬಿಜೆಪಿ ಹೊರಹಾಕ್ತಾ ಇರುವಂತದ್ದು. ಕೂಡಲೇ ಪೆಟ್ರೋಲ್ ಮೇಲೆ ಏರಿರುವಂತಹ ಒಂದು ದರವನ್ನ ಇಳಿಸಬೇಕು ಅಂತ ಹೇಳಿ ಒಂದು ಆಗ್ರಹ ಮಾಡ್ತಾ ಇರುವಂತದ್ದು. ಕ್ಯಾಮ್ರಾಮನ್ ಸುನಿಲ್ ಜೊತೆ ಅರುಣ್ ಇಬ್ರಾಹಿಂ, ವಿಜಯಪುರ.
ಅದೇ ರೀತಿಯಾಗಿ ಸನ್ಮಾನ್ಯ ಶ್ರೀ ಬಸನಗೌಡ ಪಾಟೀಲ್ ಯತ್ನಾಳ್ ಅವರಿಗೂ ಕೂಡ ನಾನು ತುಂಬ ಹೃದಯದ ಸ್ವಾಗತವನ್ನು ಬಯಸ್ತೇನೆ. ಆಗಮಿಸಿದಂತ ಪಕ್ಷದ ಎಲ್ಲ ಪದಾಧಿಕಾರಿಗಳಿಗೂ, ಎಲ್ಲ ಮಹಾನಗರ ಪಾಲಿಕೆ ಸದಸ್ಯರಿಗೂ, ಎಲ್ಲ ವಿಧಾನಸಭಾ ಕ್ಷೇತ್ರದ ಪ್ರಮುಖರಿಗೂ ಕೂಡ ನಾನು ಸ್ವಾಗತವನ್ನು ಬಯಸ್ತೇನೆ. ಬಂಧುಗಳೇ, ರಾಜ್ಯ ಸರ್ಕಾರ ತೈಲ ಬೆಲೆಯನ್ನ ಏರಿಕೆಯನ್ನು ಖಂಡಿಸಿ ಇವತ್ತು ನಾವೆಲ್ಲರೂ ಸೇರಿ ಸ್ವಲ್ಪ ಸರಸರಣ್ಣ ಪ್ಲೀಸ್ ಬಾಯ್ ಮಾಡಬೇಡ್ರಿ. ಇವತ್ತು ಒಂದು ಬೃಹತ್ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೇವೆ. ಈಗ ಈ ಪ್ರತಿಭಟನೆಯನ್ನು ಉದ್ದೇಶಿಸಿ ನಮ್ಮ ಜಿಲ್ಲೆಯ ಅಧ್ಯಕ್ಷರಾದ ಆರ್ ಎಸ್ ಪಾಟೀಲ್ ಕುಚ್ಬಾಳ್ ಅವರು ಒಂದೆರಡು ಮಾತನಾಡ್ಬೇಕಂತ ಹೇಳಿ ಕೇಳ್ಕೊಳ್ತೀನಿ.
ಸರ್, ಘೋಷಣೆ ಹಾಕ್ರಿ. ಘೋಷಣೆ
ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ.
ಬೋಲೋ ಭಾರತ್ ಮಾತಾ ಕಿ. ಭಾರತೀಯ ಜನತಾ ಪಕ್ಷಕ್ಕೆ, ಭ್ರಷ್ಟ ಕಾಂಗ್ರೆಸ್ ಪಕ್ಷಕ್ಕೆ, ಬೆಲೆ ಏರಿಕೆ ಮಾಡಿರ್ತಕ್ಕಂಥ ಕಾಂಗ್ರೆಸ್ ಸರ್ಕಾರಕ್ಕೆ. ಇವತ್ತು ವಿಜಯಪುರ ನಗರದಲ್ಲಿ ಹಮ್ಮಿಕೊಂಡಿರ್ತಕ್ಕಂಥ ಬೃಹತ್ ಪ್ರತಿಭಟನೆ ನೇತೃತ್ವವನ್ನು ವಹಿಸಿರ್ತಕ್ಕಂಥ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರು, ವಿಜಯಪುರ ನಗರದ ಮತಕ್ಷೇತ್ರದ ಜನಪ್ರಿಯ ಶಾಸಕರಾದಂತ ಬಸನಗೌಡ ಪಾಟೀಲ್ ಯತ್ನಾಳ್ ಸಾಹೇಬ್ರವರೇ, ಇನ್ನೋರ್ವ ನಮ್ಮ ನಾಗಠಾಣ ಮಂಡಲದ ಪ್ರಮುಖರು ಸಂಜೀವ್.
ಬಂಧುಗಳೇ, ಬಂಧುಗಳೇ, ಇವತ್ತು ನಾಲ್ಕು ದಿವಸಗಳ ಹಿಂದೆ ಪೆಟ್ರೋಲ್ ಮತ್ತು ಡೀಸೆಲ್ ಬೆಲೆಯನ್ನು ಏರಿಕೆ ಮಾಡಿದ್ದನ್ನು ಖಂಡಿಸಿ ವಿಧಾನಸೌಧದ ಕಳೆದ ನಾಲ್ಕು ದಿವಸಗಳಿಂದ ಕರ್ನಾಟಕ ರಾಜ್ಯದಾದ್ಯಂತ ಇವತ್ತು
ಕಾಂಗ್ರೆಸ್ ಸರ್ಕಾರಕ್ಕೆ, ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ಅಲ್ಪಸಂಖ್ಯಾತರ ಹಣ ದುರ್ಬಳಕೆ ಮಾಡಿದಂತ ಕಾಂಗ್ರೆಸ್ ಸರ್ಕಾರಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ಸರ್ಕಾರಕ್ಕೆ
ಕರ್ನಾಟಕವನ್ನು ದಿವಾಳಿ ಅಂತ ಕೊಂಡೊಯ್ಯುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ, ಹಿಂದೂಗಳ ಹತ್ಯೆ ಮಾಡುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ, ಹಿಂದೂ ವಿರೋಧಿ ಕಾಂಗ್ರೆಸ್ ಸಿದ್ದರಾಮಯ್ಯಗೆ, ಹಿಂದೂ ವಿರೋಧಿ ಮುಖ್ಯಮಂತ್ರಿ ಸಿದ್ದರಾಮಯ್ಯಗೆ, ರಾಜ್ಯಗೆಟ್ಟ ಡಿ ಕೆ ಶಿವಕುಮಾರ್ಗೆ, ಕಾಂಗ್ರೆಸ್ ಹಟಾವ್, ಕಾಂಗ್ರೆಸ್ ಹಟಾವ್, ರಾಜ್ಯಗೆಟ್ಟ ಮುಖ್ಯಮಂತ್ರಿ ಸಿದ್ದರಾಮಯ್ಯಗೆ, ಮುಖ್ಯಮಂತ್ರಿ ಸಿದ್ದರಾಮಯ್ಯಗೆ. ಕಾಂಗ್ರೆಸ್ ಸರ್ಕಾರಕ್ಕೆ, ಕಾಂಗ್ರೆಸ್ ಸರ್ಕಾರಕ್ಕೆ.
ಸಮಾಜದ ಹಣ ಲೂಟಿ ಮಾಡಿದ ಕಾಂಗ್ರೆಸ್ ಸರ್ಕಾರ.
ಮುಖ್ಯಮಂತ್ರಿ ಸಿದ್ದರಾಮಯ್ಯಗೆ, ಹಿಂದೂ ವಿರೋಧಿ ಮುಖ್ಯಮಂತ್ರಿ ಸಿದ್ದರಾಮಯ್ಯಗೆ, ಗಣವೇಡಿ ಮುಖ್ಯಮಂತ್ರಿ ಸಿದ್ದರಾಮಯ್ಯಗೆ, ಗಣವೇಡಿ ಮುಖ್ಯಮಂತ್ರಿ ಸಿದ್ದರಾಮಯ್ಯಗೆ.
ಅವ್ರು ಹೇಳ್ತಾ ಇದ್ರು, ನಾವು ಐದು ಕಿಲೋ ಹತ್ತು ಕಿಲೋ ಅಕ್ಕಿ ಕೊಡ್ತೀನಿ ಅಂದ್ರು, ಕೊಡ್ಲಿಲ್ಲ. ಐದು ಕಿಲೋದಟ್ಟೆ ರೊಕ್ಕ ಕೊಟ್ರು. ಇವತ್ತೇನು ಎರಡ್ ಸಾವಿರ ರೂಪಾಯಿ ನಮ್ಮ ಹೆಣ್ಮಕ್ಳಿಗೆ ಕೊಡಂತದ್ದು ಸರಿಯಾಗಿ ಇನ್ನೂ ಇನ್ನೂ ರೊಕ್ಕನೇ ಬರ್ತಾ ಇಲ್ಲ. ಇವತ್ತು ಮಹಿಳೆಯರಿಗೆ ನಾವು ಉಚಿತ ಬಸ್ ಅಂದ್ರು, ಅಲ್ಲಿ ಜಗಳ ಆಡೋದು ನೋಡಿ ಬಿಟ್ರೆ
ಇವತ್ತು ಹೇಳಕತ್ತಾರ, ನಾವು ನಿನ್ನೆ ಒಂದು ಕಮಿಟಿ ಮೀಟಿಂಗ್ನಾಗ ಹೋಗಿದ್ದೆ. ಇವತ್ತ ಬಹಳ ಮಹಿಳೆಯರಿಗೆ ಫ್ರೀ ಕೊಟ್ಟ ಮ್ಯಾಗ ಬಹಳ ಫಾಯ್ದೆ ಆಗೈತಿ ಕೆ ಎಸ್ ಆರ್ ಟಿ ಸಿಗೆ ಅಂತ ಅಧಿಕಾರಿಗಳು ಹೇಳಿದ್ರು. ನಾ ಹಂಗಾದ್ರೆ ಅಧಿಕಾರಿಗಳು ಹೇಳಿದೆ, ಮತ್ತೆ ಗಂಡಸರು ಇಟ್ಟು ಫ್ರೀ ಕೊಟ್ರೆ ಇನ್ನೂ ಡಬಲ್ ಫಾಯ್ದೆ ಆಗ್ತದಲ್ಲ ಅಂತ. ಗಂಡಸರು ಏನ್ ಪಾಪ ಮಾಡ್ಯಾರ? ಕೊಡ್ರಿ, ನಮಗೂ ಕೊಟ್ರೆ ಲಾಭ ಆಗ್ತದೆ. ನಮಗ ಬೇಡ, ಬಡವ್ರಿಗಾರೆ ಯಾರು ಬಿ ಪಿ ಎಲ್ ಕಾರ್ಡ್ ಅದಾರ ಅವ್ರಿಗೆ ಕೊಡ್ಬೇಕಾಗಿತ್ತು. ಅಂದ್ರೆ ಕೇವಲ ಹೆಣ್ಮಕ್ಳಿಗೆ ಕೊಟ್ಟು ಬಿಟ್ರಾಯ್ತು, ಮನ್ಯಾನು ಎಲ್ಲ ಊಟ ಹಾಕ್ಸ್ತಾರ ಅಂತ ಹೇಳಿ ಇವತ್ತೇನು ಸಂಚು ಮಾಡಿ ಗ್ಯಾರಂಟಿ ಆದ್ಮೇಲೆ ಬಂಧುಗಳೇ, ಈಗಾಗಲೇ ನಮ್ಮ ಜಿಲ್ಲಾಧ್ಯಕ್ಷರು ಹೇಳದಂತೆ ಖಜಾನೆ ಖಾಲಿಯಾಗಿದೆ. ಸಿದ್ದರಾಮಯ್ಯನವರ ಅರ್ಥಶಾಸ್ತ್ರ ಸಂಪೂರ್ಣ ವಿಫಲ ಆಗಿದೆ. ಅವರಿಗೆ ಮತ್ತೊಂದು ಪರ್ಯಾಯ ಇಲ್ಲ. ಈಗಿನ ಒಮ್ಮಿಂದೊಮ್ಮೆ ಇದನ್ನ ತೆಗೆದು ಬಿಟ್ರ, ಗ್ಯಾರಂಟಿಯಿಂದ ಹಿಂದೆ ಬಂದ್ರ ಎಲ್ಲಾ ಜನ ಛೀ ಮಾರಿ ಹಾಕ್ತಾರತ್ ಗುರ್ತಾಗೈತಿ. ನಮ್ಮ ರಾಹುಲ್ ಗಾಂಧಿ ಹೇಳಿದಾರಲ್ಲ, ಟಕಾ ಟಕ್ ಕಟಾ ಕಟ್ ಕಟಾ ಕಟ್ ಕಟಾ ಕಟ್. ಈಗೆಲ್ಲ ಕಾಂಗ್ರೆಸ್ ಆಫೀಸ್ ಮುಂದೆ ಹೋಗಿ ನಮ್ಮ ಹೆಣ್ಮಕ್ಳು ನಿಂದಿರ್ಬೇಕು. ಏ ಕಟಾ ಕಟ್ ಕಟಾ ಕಟ್ ಕೊಡ್ತೀವೋ ಏನ ಪಟಾ ಪಟ್ ಪಟ್ ಬಡಿಬೇಕು. ಅದಕ್ಕ ಹಿಂಗ ಇವತ್ತು ದೇಶದಲ್ಲಿ ಅವ್ರು ಮೋಸ ಮಾಡಿದ್ರು, ಇವತ್ತು ರಾಜ್ಯದಲ್ಲಿ ಇವರು ಮೋಸ ಮಾಡಿ ಇವತ್ತು ನೋಡ್ರಿ ಡೀಸೆಲ್ ಪೆಟ್ರೋಲ್ ಅಟ್ಟೆ ಎಲ್ಲ ಎಲ್ಲಾ ದರಗಳು ಏರ್ತಾ ಇವೆ. ಅದನ್ನ ನೋಡ್ಬಿಟ್ರೆ ನಮ್ಮ ಜಿಲ್ಲಾಧ್ಯಕ್ಷ ಹೇಳ್ದಂಗೆ ಕಾಯಿಪಲ್ಯ ಇರ್ತದೆ, ಹಾಲು ಇರ್ತದೆ, ಯಾಕಂದ್ರೆ ಎಲ್ಲದಕ್ಕೂ ಟ್ರಾನ್ಸ್ಪೋರ್ಟೇಷನ್ ಬೇಕು. ಇವತ್ತು ರಾಷ್ಟ್ರೀಯ ಹೆದ್ದಾರಿ ನಾವು ಬಂದ್ ಮಾಡಿದ್ವಿ ಎದಕ್ಕಪ್ಪ ಅಂದ್ರ ಇವೇನು ವಾಹನಗಳದಾವ ಇವಕ್ಕ ಇವತ್ತ ಬೆಲೆ ಏನದಲ್ಲ ಡೀಸೆಲ್ ರೇಟ್ ಏರಿದ್ರಿಂದ ಆ ವಾಹನ ಮಾಲೀಕರಿಗೂ ದೊಡ್ಡ ತೊಂದರೆ, ಪ್ರತಿಯೊಬ್ಬ ಗ್ರಾಹಕರಿಗೂ ತೊಂದರೆ. ಅದಕ್ಕ ಸರ್ಕಾರ ಇವತ್ತೇನ್ ಮಾಡ್ಲಕತ್ತದಪ್ಪ, ಲೂಟಿ ಮಾಡ್ಲಕತ್ತದ, ಹಗಲ ದರೋಡೆ. ನಿನ್ನೆ ನಾ ಹೇಳ್ದಲ್ಲ, ಸುಮಾರು ಹದಿಮೂರು ಎಕರೆ ಸುಮಾರು ಎಂಟತ್ತು ಸಾವಿರ ಕೋಟಿ ರೂಪಾಯಿ ಆಸ್ತಿ ಇಬ್ಬರು ಮಂತ್ರಿಗಳು ಕೂಡಿ, ಅದು ಕಂದಾಯ ಮಂತ್ರಿ ವಿಧಾನಸಭಾ ಕ್ಷೇತ್ರದಾಗ ಡೂಪ್ಲಿಕೇಟ್ ಉತ್ತಾರೆ, ಡೂಪ್ಲಿಕೇಟ್ ಎಲ್ಲಾ ಮಾಡಿ ಇವತ್ತು ಆ ಭೂಮಿಯನ್ನು ಕಬಳಿಸಿದ್ದಾರೆ. ಅವರೆಲ್ಲ ಅಧಿಕಾರಿಗಳನ್ನ ಸಸ್ಪೆಂಡ್ ಮಾಡ್ಬೇಕಂತ ರಿಪೋರ್ಟ್ ಕೊಟ್ಟರು ಸಹಿತ ಸರ್ಕಾರ ಏನು ಕ್ರಮ ತಗೊಳ್ಳ ಅಂದ್ರೆ ಇದಕ್ಕೆ ನೇರವಾಗಿ ಮುಖ್ಯಮಂತ್ರಿಗಳೇ ಜವಾಬ್ದಾರಿ ಆಗ್ತಾರೆ. ಮುಖ್ಯಮಂತ್ರಿಗಳು ಅದನ್ನು ತನಿಖೆ ಮಾಡಿಸಬೇಕು, ಸಿ ಬಿ ಐ ಕೊಡಬೇಕು. ಸರ್ಕಾರದ ಹದಿಮೂರು ಎಕರೆ ಅಂದ್ರೆ ಸಾವಿರಾರು ಕೋಟಿ, ಒಂದು ಎಕರೆ ಅಂದ್ರೆ ಆ ಜಾಗ ಇದ್ದಲ್ಲಿ ಸುಮಾರು ಐದು ನೂರು ಕೋಟಿ ರೂಪಾಯಿಗೆ ಒಂದು ಎಕರೆ ಇದೆ. ಅದಕ್ಕೆ ಬಂಧುಗಳೇ, ಎಲ್ಲರೂ ನಮ್ಮ ಸಕ್ರಿ ಮಂತ್ರಿ ಬಹಳ ದೊಡ್ಡ ದೊಡ್ಡ ಮಾತು ಹೇಳ್ತಿದ್ದ, ಅವನು ಒಂದು ದೊಡ್ಡ ಹಗರಣ ಮಾಡ್ಯಾನ, ಬರ್ತೈತ ಅವಂದು. ಅವನು ಬಾಗಲಕೋಟದಾಗ ಹೋಗಿ ಏನೋ ರಾಜಯೋಗ ಯಾವುದೋ ಯೋಗ ಅಂತ ಹೊಡೆದೇ ಹೊಡೆದ ಗಜಕೇಸರಿ, ಅವ್ರಿಗೆ ಗಜಕೇಸರಿ ಆಯ್ತು. ಯಾಕಂದ್ರೆ ಹೆಂಗಂದ್ರ ನೂರ್ ನೂರ ಐವತ್ತು ಕೋಟಿ ರೂಪಾಯಿ ಎಲ್ಲ ಸಕ್ಕರೆ ಕಾರ್ಖಾನೆ ರೊಕ್ಕ ಹೊಡೆದ. ಎ ಪಿ ಎಂ ಸಿ ವ್ಯಾಪಾರಸ್ಥರ ಕಡೆ, ನಮ್ಮ Bijapur A P M C ವ್ಯಾಪಾರಸ್ಥರ ಕಡೆಯಿಂದ ರೊಕ್ಕ ಹೊಡೆದಾನ. ಅದ ಅಂಜತಾರೋ ವ್ಯಾಪಾರಸ್ಥರು ಹೇಳಕ್ಕ, ಏ ನಾವೇ ಒಯ್ದು ಕೊಟ್ಟು ಬಂದೀವ್ರಿ ಅವನಿಗೆ ಅಂತೇಳಿ. ಎಲ್ಲಾ ಕಡೆ A P M C collection collection master. ಹೆಚ್ಚಾಗಿ ಹೆಚ್ಚು ಕಾಂಗ್ರೆಸ್ಸಿನ ಮಂತ್ರಿಗಳೇನದಾರಲ್ಲ ಅವರೆಲ್ಲ ಅಕ್ರಮ ವ್ಯವಹಾರನಾಗ ತೊಡಬಿಟ್ಟಾರ ನೋಡ್ರಿ. ಇವತ್ತು ವಾಲ್ಮೀಕಿ ಏನ್ ನಿಗಮದ್ದು ಒಂದೂರ ಎಂಬತ್ತೇಳು ಕೋಟಿ ರೂಪಾಯಿ ಎಸ್ ಟಿ ಜನಾಂಗದ ಅಭಿವೃದ್ಧಿಗಾಗಿ, ಎಸ್ ಸಿ ಜನಾಂಗದ ಅಭಿವೃದ್ಧಿಗಾಗಿರುವಂತ ನಮ್ಮ ಜಿಲ್ಲಾಧ್ಯಕ್ಷ ಹೇಳ್ದಂಗೆ ಸುಮಾರು ಇಪ್ಪತ್ತೊಂಬತ್ತು ಸಾವಿರ ಕೋಟಿ ರೂಪಾಯಿ ಇವತ್ತು ಗ್ಯಾರಂಟಿಗೆ ಹಾಕಿದ್ರು. ಇವತ್ತು ದಲಿತರಿಗಾಗಿ ಆರು ಕಾಲನಿಗಳಿಗೆ ಮಾಡೋ ರಸ್ತೆ ಇರ್ಬೋದು, ಅವ್ರಿಗೆ ಉದ್ಯೋಗ ಕೊಡುವಂಥದ್ದು, ವಾಹನ ಕೊಡುವಂಥದ್ದು, ಎಲ್ಲ ಗಂಗಾ ಕಲ್ಯಾಣ ಎಲ್ಲ ಬಂದಾಗ್ಬಿಟ್ಟಾವು. ಯಾಕಂದ್ರೆ ಅದನ್ನೆಲ್ಲ ಗ್ಯಾರಂಟಿ ಗ್ಯಾರಂಟಿ ಹಾಕ್ಬಿಟ್ರು. ವಾಲ್ಮೀಕಿ ಇದ್ರಾಗಂತೂ ನೂರ ಎಂಬತ್ತ ನೂರ ಎಂಬತ್ತೇಳು ಕೋಟಿ ಹೈದರಾಬಾದ್ ಆಂಧ್ರದಾಗ ಅಲ್ಲಿ ಎಲ್ಲಿ ಜಮಾ ಆಗ್ಯಾವ ಗುರ್ತೈತೆ? ಪತ್ತಾರ ಅಂಗಡಿಯಾಗ, ಬಾರ್ ದಾರುದ ಅಂಗಡಿಯಾಗ. ಯಾಕ ಪೆಟ್ರೋಲ್ ಪಂಪ್ನಾಗ? ಯಾಕಂದ್ರ ಪತ್ತಾರ ಅಂಗಡಿಯಾಗ ಅಲ್ಲಿ ಅಲ್ಲಿ ಇಲೆಕ್ಷನ್ಕ ಬಂಗಾರ ಕೊಡ್ಲಾಕ, ದಾರು ಅಂಗಡಿಯಾಗ ಗಂಡಸರಿಗೆ ದಾರು ಕುಡಿಲಾಕ, ಹೆಣ್ಮಕ್ಳಿಗೆ ಪತ್ತಾರ ಅಂಗಡಿ, ಗಂಡಸರಿಗೆ ದಾರು ಅಂಗಡಿ. ಇನ್ನೊಂದು ಏರಿಯಾ ಜಮಾ ಆಗೈತ್ರಿ ಪೆಟ್ರೋಲ್ ಪಂಪ್ನ ಪೆಟ್ರೋಲ್ ಬೇಕೇ ಅಲ್ ಮತ್ತ ಪ್ರಚಾರಕ್ಕ. ಆ ಒಂಬತ್ತು ಖಾಸಗಿ ಫೇಕ್ ಕಂಪ್ನಿ ನೋಡ್ರಿ. ಎಸ್ ಸಿ ಎಸ್ ಟಿ ಬಗ್ಗೆ ಹೇಳ್ತಾರ, ಬಿಜೆಪಿ ಅಧಿಕಾರಕ್ಕೆ ಬಂದ್ರ ಸಂವಿಧಾನ ಚೇಂಜ್ ಮಾಡ್ತಾರ ಅಂತೇಳಿ. ನಾ ಇವತ್ತು ಹೇಳ್ತಾ ಇದ್ದೀನಿ, ನಮ್ಮ ನರೇಂದ್ರ ಮೋದಿ ಅವರು ಭಾರತೀಯ ಜನತಾ ಪಾರ್ಟಿ ಅವರಿಗೆ ಬಾ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದ ಸಂವಿಧಾನವನ್ನ ಸೂರ್ಯ ಚಂದ್ರ ಅವರಿಗೆ ಈ ದೇಶದಲ್ಲಿ ಇದ್ದೇ ಇರ್ತದೆ. ನಾವು ಸಂವಿಧಾನ ಬದಲಾವಣೆ ಮಾಡ್ಲಿಕ್ಕೆ ಬಂದಿಲ್ಲ, ನಾವು ದಲಿತರ ಉದ್ಧಾರ ಮಾಡಬೇಕು. ಏನ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಏನ್ ಕಣ್ ಕನಸು ಕಂಡಾರಲ್ಲ ಅಂತ ಭಾರತ ನಿರ್ಮಾಣ ಆಗ್ಬೇಕು. ನೆಹರು ಕಂಡಂತ ಭಾರತ ಬ್ಯಾಡ ನಮಗ. ನೆಹರು ಮಾಡಿದಂತ ದೊಡ್ಡ ಮೋಸ ಅಂದ್ರ ಹನ್ನೆರಡು ಲಕ್ಷ ಎಕರೆ ವಕ್ಫ್ ಆಸ್ತಿ ಮಾಡ್ಯಾನ ಈ ದೇಶನಾಗ. ನಮ್ಮ ದೇಶದ ರೈಲ್ವೆದಲ್ಲಿ ಹದಿನೈದು ಲಕ್ಷ ಎಕರೆ ಐತಿ, ಇಂಡಿಯನ್ ಆರ್ಮಿ ಕೈಯಾಗ ಹದಿನೆಂಟು ಲಕ್ಷ ಐತಿ, ಹನ್ನೆರಡು ಲಕ್ಷ ಎಕರೆ ವಕ್ಫ್ ಆಸ್ತಿ ಮಾಡ್ಯಾನ. ನೀವೇನಾರ ಅವ್ರ ಮ್ಯಾಗ ಕೇಸ್, ನಿಮ್ಮ ಮನಿ ನಾಳೆ ಬಂದು ಇದು ನಮ್ದು ವಕ್ಫ್ ಆಸ್ತಿ ಅಂದ್ರೆ ನೀವು ಕೋರ್ಟಿಗೆ ಹೋಗ್ಲಿಕ್ಕೆ ಬರೋದಿಲ್ಲ. ನೀವು ಎಲ್ಲಿ ಹೋಗ್ಬೇಕಂದ್ರ ಟ್ರಿಬ್ಯುನಲ್ ಐತಿ ಬೆಳಗಾವ್ದಾಗ ಒಂದು, ಅಲ್ಲಿ ಅದ್ರದ ಜಡ್ಜ್ನು ಸಾಬ, ಸೆಕ್ರೆಟರಿನೂ ಸಾಬ. ನಿಮ್ಗೆ ಹೆಂಗ್ ನ್ಯಾಯ ಸಿಗ್ತದ? ಇಲ್ಲಿ ಒಬ್ಬ ದಲಿತರು, ಹಾ ವಕೀಲನು ಸಾಬ, ಕಸವನು ಸಾಬ, ಕೊಡಾವ ಹಿಂದೂ. ಇಲ್ಲೇ ಒಂದು ನಮ್ಮ ದಲಿತರು ಮನಗೂಳಿ ಅಕ್ಷನವ್ರು ಒಂದು ಸಮುದಾಯ ಭವನಕ್ಕ ಬರೇ ನೂರು ಬಾಯಿ ನೂರು ಜಾಗ, ಅದು ಸರ್ಕಾರ ಐತಿ, ಡಿ ಸಿ ಆಫೀಸ್ನಾಗ ಎಲ್ಲೂ ಒಕ್ಕಪತ್ತಿಲ್ಲ. ಅದನ್ನ ನಮ್ಮ ದಲಿತರಿಗೆ ಒಂದು ಬಾ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಸಮುದಾಯ ಭವನ ಮಾಡ್ಲಿಕ್ಕೆ ಕೊಡ್ಲಿಲ್ಲ ಮಕ್ಕಳು. ವಿರೋಧ ಮಾಡಿದ್ರು, ಡಿ ಸಿ ಅವರ ಮುಂದೆ ಒಪ್ಕೊಂಡು ಹೋದ್ರು, ಹಿಂದ್ರಗಡೆ ಇಲ್ಲ ಹೋಗಿ ಅಲ್ಲಿ ಹೋಗಿ ಸ್ಟೇ ತಗೊಂಡ್ರು. ನಾನು ಹೇಳಿ ನಾ ದಲಿತ ಸಮಾಜದವ್ರಿಗೆ ಅವ್ರಿಗೆ ಒಳ್ಳೆ ಒಂದು ಜಾಗ ಕೊಟ್ಟು ಯಾವ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಮುದಾಯ ಭವನ ಕಟ್ಟೇ ತೀರಿಸ್ತೇವನ ಅಂತ ಮಾತನ್ನು ಅವ್ರಿಗೆ ಹೇಳಿದ್ದೇನೆ. ಅದೇ ರೀತಿ ನಾವು ಹೈಕೋರ್ಟಿಗೆ ಹೋಗ್ತೀವಿ, ಚಾಲೆಂಜ್ ಮಾಡ್ತೀವಿ ಅದನ್ನ. ನಾವು ವಿಜಾಪುರದಾಗ ಎಷ್ಟು ವಕ್ಫ್ ಆಸ್ತಿ ಮಾಡ್ಯಾರ ಅದನ್ನ ಎಲ್ಲ ನಾ ಪ್ರಧಾನಮಂತ್ರಿಗಳಿಗೆ ನಾಳೆ ಪತ್ರ ತಯಾರು ಮಾಡಿದ್ದೀನಿ. ನಾಳೆ ಪ್ರಧಾನಮಂತ್ರಿಗೆ ನಾನು ಪತ್ರ ಬರೆಯೋತೀನಿ, ದೇಶದಲ್ಲಿರುವಂತ ಹನ್ನೆರಡು ಲಕ್ಷ ಎಕರೆ ವಾಪಸ್ ತಗೋಬೇಕು. ಅಲ್ಲಿ ದಲಿತರಿಗೆ, ಹಿಂದುಳಿದವರಿಗೆ, ಮನೆ ಇಲ್ಲಾರ್ದವ್ರಿಗೆ ಒಳ್ಳೆಯ ಮನೆ ಕಟ್ಟಿ ಕೊಡುವಂತ ಕಾರ್ಯಕ್ರಮ ಈ ದೇಶದಾಗ ಆಗ್ಬೇಕು ಬಂಧುಗಳೇ.
ಅಂದಾಗ ದಲಿತರಿಗೆ ನ್ಯಾಯ ಸಿಕ್ಕಂಗ ಆಗ್ತದೆ. ಅಂಬೇಡ್ಕರ್ ಅವ್ರು ಹೇಳಿದ್ರು ಅವಾಗೆ, ಇಲ್ಲಿರುವವ್ರನ್ನ ಸಾಬ್ರನ್ನೆಲ್ಲ ಪಾಕಿಸ್ತಾನಕ್ಕೆ ಕಳ್ಸ್ರಿ, ಆ ಕಡೆ ಇರುವ ಹಿಂದೂ ದಲಿತರನ್ನ ಭಾರತಕ್ಕೆ ತಗೊಂಡ್ ಬರುತ್ತೆ ಅವಾಗ ಹೇಳ್ಯಾರ. ಅದನ್ನ ಯಾರು ಹೇಳುದಿಲ್ಲ. ಬಿಜೆಪಿ ಬಂದ್ರ ಕಾಶ್ಮೀರ ಮುನ್ನೂರ ಎಪ್ಪತ್ತು ತೆಗದೀವಿ. ಯಾಕೆ ತೆಗದೀವಿ? ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಕನಸಿತ್ತು, ಅವರು ವಿರೋಧ ಮಾಡಿದ್ರು ಅದಕ್ಕೆ. ಅದಕ್ಕೆ ಬಂಧುಗಳೇ, ಕರ್ನಾಟಕದಲ್ಲಿ ಈ ಸರ್ಕಾರ ಬರೇ ಭ್ರಷ್ಟಾಚಾರ, ಎಂ ಎಲ್ ಎಗಳು ಯಾರು ಸಮಾಧಾನ ಇಲ್ಲ, ಡೆವಲಪ್ಮೆಂಟ್ ಏನೂ ಇಲ್ಲ. ಏನು ಕೇಳಿದ್ರು ಸಿದ್ದರಾಮಯ್ಯನವರು, ಡಿ ಕೆ ಶಿವಕುಮಾರ್ ಇಬ್ರು ಏನ್ ಹೇಳ್ತಾರೆ, ಎಲ್ಲ ಗ್ಯಾರಂಟಿ ರೊಕ್ಕ ಹಾಕೊಳ್ಳಕತ್ತೀವಿ, ಯಾರು ಕೇಳತಕ್ಕದಲ್ಲ. ಹಂಗಾದ್ರೆ ಕರ್ನಾಟಕದ ನೀರಾವರಿ ಒಂದ್ ರೂಪಾಯಿ ಬಿಡುಗಡೆ ಇಲ್ಲ. ಇವತ್ತು ಆಲ್ಮಟ್ಟಿಯಲ್ಲಿ ಸಹಿತ ಗುತ್ತಿಗೆದಾರ ಉಪವಾಸ ಕೂತಾರ. ಯಾಕೆ ಕೂತಾರ? ಅವರು ಅವ್ರು ಇಟ್ಟಂತ ಏನ್ ಎಂ ಡಿ ರೊಕ್ಕ ಐತೆ ಅದು ಕೊಡಲಾಗ್ಯಾರ. ಅವ್ರು ಇಟ್ಟಂತದ್ದು ಅಲ್ಲಿಂದ ಅಲ್ಲಿ ಡೆವಲಪ್ಮೆಂಟ್ ಯಾವುದೇ ಟೆಂಡರ್ ಕರಲಾಗ್ಯಾರ. ಈ ರೀತಿ ಕರ್ನಾಟಕ ದಿವಾಳಿ ಆಗಿದೆ. ನಾವು ಒಂದೇ ಸಿದ್ದರಾಮಯ್ಯನವ್ರಿಗೆ ಹೇಳ್ತೀನಿ, ನೀವು ಜನರ ಮೇಲೆ ಹೊರೆ ಆಗೋಕ್ಕಿಂತ ನೀವೇ ಜಾಗವನ್ನ ಬಿಟ್ಟು ಕರ್ನಾಟಕ ವಿಧಾನಸಭೆಯನ್ನು ವಿಸರ್ಜನೆ ಮಾಡ್ಬೇಕಂತ ಹೇಳಿ ನಾನು ಆಗ್ರಹ ಮಾಡ್ತೀನಿ. ಅದೇ ರೀತಿ ರಾಜ್ಯಪಾಲರಿಗೂ ಸಹ ನಾವು ವಿನಂತಿ ಮಾಡ್ಕೋತೀವಿ, ಕರ್ನಾಟಕದಲ್ಲಿ ಯಾವುದೇ ಕಾನೂನು ವ್ಯವಸ್ಥೆ ಇಲ್ಲ. ಹಿಂದೂಗಳ ಮೇಲೆ ಅಲ್ಲಲ್ಲಿ ಬಹಳಷ್ಟು ದಬ್ಬಾಳಿಕೆ, ಗುಂಡಾಗಿರಿ, ಪಾಕಿಸ್ತಾನ ಪರ ಘೋಷಣೆ ಕೊಡೋದು, ಇವೆಲ್ಲ ಹತ್ಯೆ, ಹಿಂದೂಗಳ ಹತ್ಯೆ ಆಗ್ತಾ ಇದೆ. ಈ ರೀತಿ ಎಲ್ಲ ನೀವು ನೋಡಿದ್ಮೇಲೆ ಇವತ್ತು ಸರ್ಕಾರಕ್ಕೆ ಎಚ್ಚರಿಕೆ ಕೊಡಬೇಕು, ಸರ್ಕಾರವನ್ನು ವಜಾ ಮಾಡ್ಬೇಕಂತೇಳಿ ವಿನಂತಿ ಮಾಡಿ ಎಷ್ಟೊತ್ತಿನವರೆಗೆ ಶಾಂತ ರೀತಿಯಿಂದ, ಯಾಕಂದ್ರೆ ರಾಷ್ಟ್ರೀಯ ಹೆದ್ದಾರಿ ಇರೋದ್ರಿಂದ ಸಲ ಸಾವಿರ ಸಾವಿರಾರು ವಾಹನಗಳು ನಿಂತಿರ್ತವೆ. ನಾವು ಇಷ್ಟಕ್ಕೆ ಹೋರಾಟವನ್ನ ಸ್ಥಗಿತಗೊಳಿಸಿ ನಾವು ಮುಖ್ಯಮಂತ್ರಿಗಳಿಗೆ ಎಚ್ಚರಿಕೆ ಕೊಡ್ತಾ ಇದ್ದೀವಿ. ತಕ್ಷಣ ಏನು ಬೆಲೆ ಏರಿಸಿದ್ರೆ ಎಲ್ಲ ವಾಪಸ್ ತಗೋಬೇಕು. ಏನ್ ಸಬ್ ರಿಜಿಸ್ಟರ್ ಮೇಲೆ ಎಲ್ಲ ಏನು ಹೆಚ್ಚಿನ ಇದು ಮಾಡಿದ್ರೆ ಎಲ್ಲ ವಾಪಸ್ ತಗೋಬೇಕು. ಗ್ಯಾರಂಟಿ ಈ ಯೋಜನೆಗಳನ್ನ ಸರಿಯಾಗಿ ಮಾಡದೇ ಇದ್ರೆ ರಾಜೀನಾಮೆ ಕೊಡ್ಬೇಕಂತೇಳಿ ನಾವು ವಿನಂತಿ ಮಾಡ್ಕೊಂಡು ನಾನು ಎರಡು ಮಾತು ಮುಗಿಸ್ತೀನಿ. ಜೈ ಬೋಲೋ ಭಾರತ್ ಮಾತಾ ಕಿ. ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಭಾರತೀಯ ಜನತಾ ಪಾರ್ಟಿಗೆ, ನಮ್ಮ ದೇಶದ ಪ್ರಧಾನಮಂತ್ರಿ ಶ್ರೀ ನರೇಂದ್ರ ಮೋದಿ ಅವರಿಗೆ.